ನೀವು ಅಲ್ಲೇನೋ ಮುಂಚೆ ಇದೇ ತರನೇ ಸಾಕ್ತಿದ್ದು.
ಲಿಮಿಟ್ ಮೀರಿ ತೂಕ ಜಾಸ್ತಿ. ನಿಮಗೆ ಎಂಟು ತಿಂಗಳು ಮರಿ ಆ ನಲವತ್ತು ಕೆಜಿ ರೀಚ್ ಆಗಿದೆ ತೂಕ. ಇದು ಕಡಲೆಕಾಯಿ
ಕಡಲೆ ಹುಳ್ಳಿಕಾಳು ಡೈರೆಕ್ಟ್ ಆಗಿ ಹಾಕ್ತೀರಾ?
ಡೈರೆಕ್ಟ್, ಇದು ಡೈರೆಕ್ಟ್. ಅಲ್ಲಿ ಒಂದು ಟಬ್ ಹಾಕ್ತಿವಿ, ಒಂದು ಎಲ್ಲ ಚೂರು ಕಡಿಮೆ ಹಾಕ್ತೀನಿ. ಉಪ್ಪು ಒಂದ್ ಸ್ವಲ್ಪ ನಮ್ಗೆ ಎಷ್ಟು ಬೇಕಾದ್ರೂ ಹಾಕ್ಯಂತೀನಿ. ಮತ್ತೆ ಮಿನರಲ್ ತೊಗರಿ ಒಟ್ಟು, ಅವರೆ ಒಟ್ಟು, ಉದ್ದಿನ ಒಟ್ಟು ಎರಡು ಟಬ್ ಹಾಕೋದ್ರಿಂದ ಒಂದು ಕಡ್ಡಿ ಬಿಡಲ್ಲ.
ಮಿನರಲ್ ನೀವು ಅಲ್ಲೇನೋ ಮುಂಚೆ ಇದೇ ತರನೇ ಸಾಕ್ತಿದ್ದು.
ಹಾ, ಸೇಮ್ ಎಲ್ಲ ಇದೇ ತರ. ಅದು ಇದರಲ್ಲಿ ಕಾಂಕ್ರೀಟ್ ಆರ ಇದೆ, ಅಲ್ಲಿ ಕಾಂಕ್ರೀಟ್ ಇರಲಿಲ್ಲ, ಮಣ್ಣು ಮಣ್ಣು ಮಣ್ಣಲ್ಲೇ ಸಾಕಿ.
ಹಾ ಹಾ
ಇದ್ರಲ್ಲೂ ಸಾಕ್ಬೋದು ಆಕ್ಚುಲಿ. ನಮ್ಗೆ ಎರಡು ಕಡೆನೂ ಗುಡ್ಸ್ಕೊಂಡು ಮಾಡ್ತೀವಿ ಅಂದ್ರೆ ರಿಸ್ಕ್ ಆಗುತ್ತೆ.
ಅಂದ್ರೆ ನೀವು ಪ್ರತಿದಿನ ಗುಡಿಸ್ಬೇಕಾಗತ್ತೆ ಅದು ಒಂದ್
ಪ್ರತಿದಿನ ಒಂದ್ ಒಂದ್ ಸರಿ ಅಲ್ಲ, ಒಂದು ಕನಿಷ್ಠ ಅಂದ್ರೆ ಒಂದ್ ನಾಲ್ಕೈದು ಸರಿ ಗುಡಿಸ್ಬೇಕು.
ಹಾ ಹಾ ಅಂದ್ರೆ ಪಿಸ್ಕೆ ತುಳ್ಕೊಂಬಿಟ್ಟು ಅದ್ ಹಂಗೆ
ಪಿಸ್ಕೆ ತುಳಿತು ಅಂದ್ರೆ ಅದು ಹಂಗೆ ಒಂಥರ ಅಂಟ್ಕೊಂತ ಇರುತ್ತೆ, ಮರಿಗಳು ಚೆನ್ನಾಗ್ ಕಾಣಲ್ಲ, ಅಂಟ್ಕೊಂತ ಇರುತ್ತೆ ಮರಿಗಳು.
ಅಂಟಿಗೆ ಅಂತ ಇರುತ್ತೆ.
ಅದಕ್ಕೋಸ್ಕರ ಆ ಇದು ಇರ್ಲಿ ಅಂದ್ಬಿಟ್ಟು ಒಂದ್ ಹತ್ತು ಮರಿ, ಇದು ಸಣ್ಣವು ಇದು. ಅದ್ರಲ್ಲಿ ಆ ಬ್ಯಾಚ್ ಅಲ್ಲಿ ಚಿಕ್ಕವು ಹಾಕಿದ್ರಲ್ಲ, ಚಿಕ್ಕವು ತಂದು ತರ ಸಪ್ರೇಟ್ ಆಗಿ ಮಾಡಿದೀವಿ. ಹಂಗಾಗಿ ಇವನ್ನ ಅದೇ ಲೆವೆಲ್ಗೆ ಬೆಳೆಸ್ಬೇಕು ಅಂತ ಹೇಳಿ ರೆಡಿ ಮಾಡಿರೋದು. ಈಗ ಅದಕ್ಕೂ ಇದಕ್ಕೂ ಚೆನ್ನಾಗಿದೆ.
ಈಗ ಈ ಕುರಿ ಬೆಳವಣಿಗೆಯಲ್ಲಿ ನೀವೇನು ಈ ಈ ತರ ಮಾಡಿದಿರಲ್ಲ, ಈ ಅಟ್ಟಣಿಗೆಗೂ ಇದಕ್ಕೂ ಕುರಿ ಬೆಳವಣಿಗೆ ಬೆಳವಣಿಗೆಯಲ್ಲಿ ಅಂತ ಏನು ಡಿಫ್ರೆನ್ಸ್ ಆಗಲ್ಲ.
ಹ್ಮ್ ಇಲ್ಲ ಇಲ್ಲ ಇಲ್ಲ, ಏನ್ ಸೇಮ್ ಇರುತ್ತೆ,
ಕುರಿ ಬೆಳವಣಿಗೆ ಸೇಮೇ ಇರುತ್ತೆ. ಈಗ ಸ್ಟಾರ್ಟಿಂಗ್ ಏನಾಗುತ್ತೆ ಅಂದ್ರೆ ಕಡಿಮೆ ಬಂಡವಾಳ ಹಾಕ್ಬಿಟ್ಟು ಸ್ಟಾರ್ಟ್ ಮಾಡ್ತೀವಿ, ಹಿಂಗೆ ಸ್ಟಾರ್ಟ್ ಮಾಡ್ಬೋದು.
ಏನ್ ತೊಂದ್ರೆ ಇಲ್ಲ, ಮಾಡ್ತೀವಿ.
ಅಂದ್ರೆ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ
ಕೆಲ್ಸ ರಿಸ್ಕ್ ಆಗುತ್ತೆ, ಬಟ್ ಕೆಳಗಿದ್ರು ಏನ್ ಇದೇನಲ್ಲ, ಬಟ್ ನಮಗ್ ರಿಸ್ಕ್ ಆಗುತ್ತೆ.
ನಮಗೆ.
ಈಗ ಆ ತರ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಮಗೆ ತಿಂಗಳಿಗೆ ಒಂದ್ಸರಿ ಗುಡಿಸ್ಕೋಬಹುದು, ನಾವು ಫ್ರೀ ಆಗಿರ್ಬೋದು. ನೋಡ್ರಿ, ಇದು ಆ ಬ್ಯಾ ಈ ಆ ಬ್ಯಾಚಲ್ಲೇ ಬಂದಿರೋದು ಇದು. ಈ ಮರಿದ್ ಏನಾಯ್ತು ಅಂದ್ರೆ ಇದ್ರ ತೂಕ ಬಂದು ಎಂಟು ತಿಂಗಳು ಅಲ್ಲಿ ಎಂಟು ಕೆ ಅಲ್ಲಿ ಆ ಲಿಮಿಟ್ ಮೀರಿ ತೂಕ ಜಾಸ್ತಿ ಬಂದಿದೆ ಇದಕ್ಕೆ. ನಾವ್ ಹಾಕೋ ಫುಡ್
ಓಹೋ, ಅಂದ್ರೆ ಆ ಟೈಮಿಗೆ ಎಷ್ಟು ಬರ್ಬೇಕಾದ್ ಅದಕ್ಕಿಂತ ಜಾಸ್ತಿ ತೂಕ ಬಂದೈತೆ.
ಹಾ ಜಾಸ್ತಿ ಬಂದಿದೆ. ನಾನು ನನ್ನ ನಮ್ಗೆ ಇಲ್ಲಿ ಮನೋಹರ್ ಡಾಕ್ಟರ್ ಅಂತ ಇದ್ರೆ, ಅವ್ರ ಡಾಕ್ಟರ್ ಕೇಳಿದೆ ಎಷ್ಟಿದೆ ವೆಯ್ಟ್ ಇದು ಅಂದ್ರು.
ಹ
ಸರ್ ಹಿಂಗೆ ಎಂಟು ತಿಂಗಳು ಮರಿ ಆ ನಲವತ್ತು ಕೆಜಿ ರೀಚ್ ಆಗಿದೆ ತೂಕ.
ಅಂದ್ರೆ ಅದು ಕಾಲು ಅದು ವೇಟ್ ತಡಿ.
ನಲವತ್ತು ಕೆಜಿ ಅಂದ್ರೆ ಮರಿಗೆ ಆ ವೆಯ್ಟ್ ತಡೆಯಕ್ಕಾಗ್ದಲೆ ಅದು ಕಾಲ್ ಪೇನ್ ಬಂದಿದೆ, ಇದಾಗಿದೆ ಅಂದ್ರು.
ಹಾ ಹಾ ಹಾ
ಅದಕ್ಕೆ ಔಷಧಿ ಎಲ್ಲ ಟ್ರೀಟ್ಮೆಂಟ್ ಮಾಡಿದೆ, ಬಟ್ ಅದು ಏನ್ ತೊಂದರೆ ಇಲ್ಲ, ಜೀವಕ್ಕೆ ಏನ್ ತೊಂದರೆ ಇಲ್ಲ, ಬಟ್ ಆ ತರ ನೋವು ಅದಕ್ಕೆ.
ಈಗ ಫೀಡ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ರಿ.
ಹ್ಞೂ ಬರ್ರಿ. ಇದು ಕಡಲೆಕಾಯಿ ಹಿಂಡಿ, ಕಡಲೆಕಾಯಿ ಹಿಂಡಿ ಅದಕ್ಕೆ ಒಂದು ಒಂದೊಂದು ಕೆಜಿ ಹಾಕಿಬಿಟ್ಟು ನೆನೆ ಹಾಕ್ತಿವಿ.
ಕಡಲೆಕಾಯಿ
ನೆನೆ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಹೂವು ಹೊಡೆದಂಗೆ ಆಗುತ್ತೆ. ಅದನ್ನ ಅದು ಎರಡು ಬಕೆಟ್ ಮಿಕ್ಸ್ ಮಾಡ್ಕೊಂಬಿಟ್ಟು ಅದನ್ನ ಇದು ಈ ತರ ಟಬ್ಬಲ್ಲಿ ಈ ಎರಡು ಸೈಡು ಹೋಗ್ತೀವಿ. ನಮ್ಮ ಮನೆ ಒಂದ್ ಸೈಡು, ನಾನೊಂದ್ ಸೈಡು, ಅದ್ರಲ್ಲಿ ಹಾಕೊಂಡು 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 ಎರಡು ಸೈಡ್ ಕುಡಿಸ್ಕೊಂಡು ಸಪ್ ಸಪ್ರೇಟ್ ಕುಡಿಸ್ಕೊಂಡು ಹೋಗ್ತೀವಿ.
ಒಂದೊಂದು ಮರಿಗೆ ಸಬ್ ಸಪ್ರೇಟ್ ಕುಡಿಸ್ಕೊಂತ ಹೋಗ್ತೀರಾ?
ಅದು ಎಷ್ಟು
ಇದು ಈಗ ಇದು ಒಂದೇ ತರದ ಹಿಂಡಿನ ನೆನಕಿರೋದು? ಇದು
ಒಂದೇ ತರದ ತಿಂಡಿ ಮೂರು ಹಾಕೊಂಡಿರ್ತೀವಿ. ಬೇಕಂದ್ರೆ ಇದು ನೀರು ಬೋರ್ವೆಲ್ದು ಸಪ್ರೇಟ್ ಆಗಿ ಇಟ್ಕೊಂಡಿರ್ತೀವಿ.
ಒಂದೇ ತರದ ಹಿಂಡಿ ಅಂದ್ರೆ ಎಷ್ಟು ಕೆಜಿ ಹಾಕಿದೀರ ಅಣ್ಣ?
ಇದಕ್ಕೆ ಒಂದ್ ಕೆಜಿ ಹಾಕೊಂಡಿದ್ವಿ. ಅವು ನೀರ್ ಕುಡಿಯೋ ಒಂದು ಉದ್ದೇಶಕ್ಕೋಸ್ಕರ. ಅವು ಮಾಮೂಲಿ ನೀರ್ ಹಾಕಿದ್ರೆ ನೀರು ಮಾಮೂಲಿ ನೀರ್ ಕುಡಿಯೋದು ಜಾಸ್ತಿ, ಎಷ್ಟು ಬೇಕಷ್ಟು ಕುಡಿತವೆ, ಸುಮ್ಮನೆ ಆಗ್ತವೆ.
ಹಾ ಹಾ ನೀರು ಚೆನ್ನಾಗಿ ಕುಡಿಲಿ. ಹಾ ಹಾ ಹಾ
ಅದಕ್ಕೆ ಏನ್ ಮಾಡ್ತೀವಿ, ಉಪ್ಪಿದೆ, ಮಾಮೂಲಿ ಉಪ್ಪು, ಮಾಮೂಲಿ ಉಪ್ಪು ಉಪ್ಪು ಹಾಕ್ತಿವಿ.
ಇದೊಂಥರ ಮಾಲ್ಟ್, ಇದು ಮಾಲ್ಟ್
ಆಮೇಲೆ ಬೆಲ್ಲ ವೇಸ್ಟ್ ಪುಡಿ ಬೆಲ್ಲ, ಪುಡಿ ಬೆಲ್ಲನು ಇದರಲ್ಲಿ ಸ್ವಲ್ಪ ಒಂದ್ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಿವಿ. ಬೆಲ್ಲ ಹಾಕೋದ್ರಿಂದ ಅದಕ್ಕೆ ಕ್ಯಾಲ್ಸಿಯಂ ಪವರ್ ಇರುತ್ತೆ, ಮತ್ತೆ ಆ ಟೇಸ್ಟ್ ರುಚಿ ಎರಡು ಸಿಗುತ್ತೆ.
ಕ್ಯಾಲ್ಸಿಯಂ ಐರನ್ ಎರಡೂ ಸಿಗುತ್ತೆ ಬೆಲ್ಲದಿಂದ.
ಅದಕ್ಕೋಸ್ಕರ ಅದನ್ನ ಮಿಕ್ಸ್ ಮಾಡಿ ಈಗ ಈ ಮೂರ್ ಬಕೆಟ್ಗೂ ನೀರ್ ಬೇಕಂದ್ರೆ ಯಥೇಚ್ಛವಾಗಿ ಮತ್ತೆ ಇದು ಸಪ್ರೇಟ್ ಬೋರ್ವೆಲ್ ನೀರು.
ಸುಮಾರು ಅಲ್ಲಿ ಒಂದು ನೀವೇನೋ ಒಂದ್ ಮೂರ್ ಕೆಜಿ ಹಾಕಿದೀರಾ ಅಂತಂದ್ರೆ ಒಂದು ಮೂವತ್ ಎಷ್ಟಿದಾವೆ ಅಂದ್ರೆ ಈಗ ಕುರಿಗಳು?
ಹ್ಮ್ ಮೂವತ್ತ್ ಮೂರು ಮರಿ ಇದಾವೆ,
ಮೂವತ್ತ್ ಮೂರ್ ಮರಿ ಇದಾವೆ. ಮೂವತ್ತ್ ಮೂರ್ ಮರಿ ಇದಾವೆ ಅಂತಂದ್ರೆ ಅಲ್ಲಿಗೆ ಒಂದು ಒಂದ್ ನೂರ್ ನೂರು ಗ್ರಾಮ್ ಸಿಗ್ತಾ ಹೋಗುತ್ತೆ.
ಸಿಗ್ತಾವ, ನೀರಲ್ಲಿ ಮಿಕ್ಸ್ ಆಗ ಕೊಡ್ತೀವಿ ಎರಡು ಟೈಮ್, ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮ್ ಕೊಡಿಸ್ತೀವಿ.
ನೀರಲ್ಲಿ ಮಿಕ್ಸ್ ಆಗಿ ಒಂದ್ ನೂರ್ ನೂರು ಗ್ರಾಮ್ ಪ್ರತಿದಿನ ಕೊಡ್ತೀರಾ? ಒನ್ ಟೈಮ್ ಕೊಡ್ತೀರಾ ಇದನ್ನ? ಎರಡು ಟೈಮ್, ಬೆಳಿಗ್ಗೆ ಸಾಯಂಕಾಲ. ನಾವು ಡೈರೆಕ್ಟ್ ಆಗಿ ಅದನ್ನ ತಗೊಂಡು ಹಾಕೋದಕ್ಕಿಂತ ಹಿಂಗ್ ನೀರಲ್ಲಿ ಕೊಟ್ರೆ ಇನ್ನೂ ಚೆನ್ನಾಗಿರುತ್ತೆ
ಹಾ, ಇದರಲ್ಲಿ ಮತ್ತೆ ನಾವು ಅದನ್ನ ಜಾಲಿಸ್ಬೇಕು. ಜಾಲ್ಸೋದ್ರಲ್ಲಿ ಕಲ್ಲು ಸಣ್ಣ ಮಳೆ ಮಳೆ ಇರ್ತವೆ, ಮತ್ತೆ ಕ ಏನೇನೋ ಕ ಸಣ್ಣ ಪಣ್ಣ ಏನಾದ್ರು ಕಲ್ಲು ಪಲ್ಲು ಎಲ್ಲ ಇರ್ತವೆ.
ಕಲ್ಲು. ಹಾ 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 ಹಾ
ಅದನ್ನೆಲ್ಲ ಜಲ್ಡಿ ಆಡಿ ನೀಟಾಗಿ ರೆಡಿ ಮಾಡಿ ಇಟ್ಕೊಂತೀವಿ. ಇದನ್ನ ಡೈರೆಕ್ಟ್ ಆಗಿ ಮರಿಗೆ ಆ ಕಡೆ ಒಬ್ರು ಈ ಕಡೆ ಒಬ್ರು ನಿಂತ್ಕೊಂಡ್ಬಿಟ್ಟು ಸೆಂಟ್ರಲ್ಲಿ ಕುಡಿಸಂತ ಹೋಗ್ತೀವಿ. ಒಂದೊಂದು ಮರಿಗಳಿಗೆ ಕನಿಷ್ಠ ಅಂದ್ರೆ ಎರಡು ಬಕೆಟ್, ಒಂದ್ ಬಕೆಟ್ ನಾಲ್ಕು ಮರಿ ಕುಡಿತೇವೆ.
ಒಂದು ಬಕೆಟ್ನ ನಾಲ್ಕು ಮರಿ.
ಒಂದ್ ಬಕೆಟ್ ನಾಲ್ಕು ಹುರುಳಿಕಾಳಿದೆ, ಹುರುಳಿಕಾಳು ಹಾಕ್ತಿವಿ. ಹುರುಳಿಕಾಳು ಇದರಲ್ಲಿ ಹುರುಳಿಕಾಳು ಇರುತ್ತೆ. ನಾವು ನಾವು ಸ್ವಂತ ಬೆಳೆದಿರೋದು ಇದು.
ಹುಳ್ಳಿಕಾಳು ಡೈರೆಕ್ಟ್ ಆಗಿ ಹಾಕ್ತೀರಾ?
ಡೈರೆಕ್ಟ್ ಇದು ಡೈರೆಕ್ಟ್ ಹಾಕೋದು. ಇದೆಲ್ಲ ಹುರುಳಿಕಾಳು ರೆಡಿ ಮಾಡಿ ತೊಳೆದ್ಬಿಟ್ಟು ನೀಟಾಗಿ ಎಲ್ಲ ಒಣಕ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ.
ಅಂದ್ರೆ
ಇದು ಮೇವು ಎಲ್ಲ ನೀರು ಕುಡಿಸಿ ಆದ್ಮೇಲೆ ಇದನ್ನ ಹುರುಳಿಕಾಳು, ಅಲ್ಜೋಳ ಅಲ್ಲಿದೆ, ಅಲ್ಜೋಳ ಇದು ನಾವು ಡೈರೆಕ್ಟ್ ಆಗಿ ಇದನ್ನ ನಾವಿನ್ನೇನು ಇದು ಮಾಡಕ್ ಹೋಗಲ್ಲ, ನೇರವಾಗಿ ಹಾಕೋದು.
ಮೇವು ಮೇವು ಹಾಕ್ಬೇಕಾದ್ರೆ ಮೇವೇನು ಹುಳ್ಳಿಕಾಳು.
ಇದು ಇದರಲ್ಲಿ ಒಂದು ನೋಡಿ ಹಿಂಗಿರುತ್ತೆ ಇದು ಡೈರೆಕ್ಟ್. ಇದಾಗ ಏನು ಕಲ್ಲು ಮತ್ತೊಂದು ಏನಿಲ್ಲ, ಡೈರೆಕ್ಟ್ ಇದು ಹೊರಗ್ ಹೊಡೆದ್ಬಿಟ್ಟು ಹಾಕೋದು ಅದೆಲ್ಲ ಏನಿಲ್ಲ, ಇದು ನೇರವಾಗಿ ಹಾಕ್ತೀವಿ ಮರಿ.
ಈಗ ಅಲ್ಜೋಳ ಹುಳ್ಳಿಕಾಳು ಒಂದ್ ಮರಿಗೆ ಎಷ್ಟು ಪ್ರಮಾಣದ ಸಿಗತ್ತಾರ ಹಾಕ್ತೀರಾ?
ಇದು ಹುರುಳಿಕಾಳು ಇದು ಒಂದು ಇದರಲ್ಲಿ ಒಂದು ಟಬ್ ಹಾಕ್ತಿವಿ ಒಂದು ಮರಿ.
ಒಂದ್ ಮರಿಗೆ
ಅಲ್ಜೋಳ, ಆಮೇಲೆ ಹುಳ್ಳಿಕಾಳು, ಆಮೇಲೆ ಗೋಧಿ ಎಲ್ಲವನ್ನು ಸೇರಿಸಿ ಒಂದು ಟಬ್ ಇದ್ರಲ್ಲ, ಒಂದು ಟಬ್, ಒಂದು ಕೆಜಿ ಡಬ್ಬ ಎರಡು ಒಂದು ಎರಡು ಟೈಮ್ ಹಾಕ್ತೀವಿ, ಎರಡು ಟೈಮ್ ಎರಡು ಕೆಜಿ ತಿನ್ನುತ್ತೆ.
ಹಾ, ಎಲ್ಲವನ್ನು ಸೇರಿಸಿ ಒಂದ್ ಡಬ್ಬ ಹಾಕ್ತೀರಾ ಅಂದ್ರೆ ಇದ್ರಲ್ಲಿ ಒಂದ್ ಕೆಜಿ ಡಬ್ಬ ಇದು. ಒಂದ್ ದಿವಸಕ್ಕೆ ಒಂದ್ ಡಬ್ಬ, ಎರಡ್ ಟೈಮ್. ಹಾ ಹಾ ಎರಡ್ ಕೆಜಿ ಅಲ್ಲಿಗೆ ಒಂದ್ ದಿವಸಕ್ಕೆ ಎರಡ್ ಕೆಜಿ ಏನೋ ಅಲ್ಜೋಳ.
ಈಗ ಸ್ಟಾರ್ಟಿಂಗ್ ಅಲ್ಲಿ ತಿಂತಾವ ಅಷ್ಟೇ, ಆಮೇಲೆ ಅಂತ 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 ಐವತ್ತು ಕೆಜಿ ತಿಂದ ತಿನ್ನಲ್ಲ, ಅರ್ಧ ಕೆಜಿಯಿಂದ ಒಳಗೆ ಬರ್ತವೆ.
ಹಾ ಹಾ ಓಕೆ ಓಕೆ ಮನುಷ್ಯರಿಗೆ ಹೆಂಗೆ ವಯಸ್ಸಾದ್ಮೇಲೆ ಸ್ವಲ್ಪ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ, ಆ ತರ ಇವಕ್ಕೂ ಜೀರ್ಣಶಕ್ತಿ ಕಡಿಮೆ ಆದ್ಮೇಲೆ ಸ್ವಲ್ಪ ಕಡಿಮೆ.
ಹಾ, ಶಕ್ ಹಂಗೆ ಇದು ಡೈರೆಕ್ಟ್. ಮತ್ತೆ ತುಂಬಾ ಜನ ಹೇಳಿದ್ರು ಇದು ವರ್ಷ ಹಾಕ್ಬೇಕು, ವರ್ಷ ಹಾಕಿದ್ರೆ ಮರಿಗೆ ಚೆನ್ನಾಗಿರುತ್ತೆ ಹಾಗೆ ಹೀಗೆ ಅಂತ.
ಹಾ
ನಾವು ವರ್ಷಿ ಸ್ಟಾರ್ಟಿಂಗ್ ಅಲ್ಲಿ ನೋಡಿ, ಇದು ವರ್ಷ ಹಾಕೋದ್ರಿಂದ ಏನಾಗ್ತದೆ, ಪುಡಿ ಆಗುತ್ತೆ. ಪುಡಿ ಆದಾಗ ಬೂದ್ ಬೂದಿ ಆಗುತ್ತೆ. ಅದು ಒಂದೇ ಒಂದ್ಸರಿ ಗಬ ಗಬ ತಿನ್ನಕ್ ಹೋದಾಗ ಮೂಗಿ ಸೊಳ್ಳೆಗೆಲ್ಲ ಹೋಗುತ್ತೆ.
ಹಾ ಹಾ
ಅವು ಸೊಳ್ಳೆಗೆ ಹೋದಾಗ ಅವಕ್ಕೆ ಒಂದೊಂದ್ಸರಿ ಇದಾಗ್ಬಿಡುತ್ತೆ, ಕೆಮ್ಮದು ಸೀನದು ಭಾರಿ ತೊಂದರೆ ಆಗುತ್ತೆ.
ಉಸಿರಾಟ ಉಸಿರಾಟಕ್ಕೆ ತೊಂದರೆ ಆಗಿ
ಹಂಗಾಗಿ ನಾವು ಇದನ್ನ ಒಡ್ಸಕ್ ಹೋಗಲ್ಲ. ಅವಕ್ಕೆ ಹಲ್ಲಿದಾವೆ, ಈ ಕಲ್ಲನ್ನೇ ಕರಗಿಸ್ತವೆ.
ಅದು ಮತ್ತೆ ರಿವರ್ಸ್ ತಗೊಂಡು ಮೆಲ್ಕ್ ಹಾಕೋ ಪ್ರಾಣಿ ಅಲ್ಲ, ಹಂಗಾಗಿ ಮೆಲ್ಕ್ ಹಾಕೊಂಡು
ಹಂಗಾಗಿ ನೇರವಾಗ ನೇರವಾಗ ಹಾಕ್ತೀವಿ. ಮತ್ತೆ ಗೋಧಿ ಹಾಕ್ತೀವಿ. ಗೋಧಿ ಅದರಲ್ಲಿ ಬೇಕು ಅಂದ್ರೆ ನಾವು ಇದರಲ್ಲಿ ನೋಡಿ ಈ ತರ ಒಟ್ಟುಗಳು ಇರ್ತವೆ. ನಾವೇ ಆದ ನಮ್ಮ ಇದರಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಇದು ಸೈಲೇಜ್, ಸೈಲೇಜ್ ಇದು ನಾವು ಸ್ವಂತ ನಾವೇ ಮಾಡ್ಕೊಂಡಿರೋದು.
ಇದು ಸೈಲೇಜ್ ಮಾಡ್ಕೊಂಡಿದ್ದೀರಾ?
ಇದು ಡೈರೆಕ್ಟ್ ನಮ್ಮ ಸೂಪರ್ ನೇಪಿಯರು ಇದ್ರೆ ಸೂಪರ್ ನೇಪಿಯರ್ ಹಾಕ್ತಿವಿ. ಅಲ್ಜೋಳ ಇದ್ರೆ ಅಲ್ಜೋಳ ಹಾಕ್ತಿವಿ. ಇದಕ್ಕೆ ಬೆಲ್ಲ, ಉಪ್ಪು, ಮಿನರಲ್ ಮಿಕ್ಸರ್ ಡೈರಿದು ಅದನ್ನ ಹಾಕ್ಬಿಟ್ಟು ಆ ಒಂದು ನಲವತ್ತು ದಿನ ತೆಗಿಯಲ್ಲ ನಾವು.
ಹಾ ಹಾ ಇದೀಗ ಎಷ್ಟು ಕೆಜಿ ಸೈಲೇಜ್ ಬ್ಯಾಗ್ ಅಣ್ಣ ಇದು?
ಇದು ಒಂದು ಟನ್ ಇಂದು, ಒಂದು ಟನ್ನಿಂದು.
ಒನ್ ಟನ್ನಿಂದು. ಈಗ ಒನ್ ಟನ್ ಸೈಲೇಜ್ ಮೇವಿಗೆ ಎಷ್ಟು ಬೆಲ್ಲ ಹಾಕ್ತೀರಾ?
ಇದಕ್ಕೆ ಒಂದು ಆರು ಕೆ ಜಿ ಹಾಕ್ತೀವಿ ನಾವು.
ಆರು ಕೆಜಿ ಬೆಲ್ಲ.
ಆರು ಕೆ ಜಿ ಹಾಕ್ತೀವಿ.
ಉಪ್ಪು ಉಪ್ಪು ಎಷ್ಟು ಹಾಕ್ತೀರಾ?
ಉಪ್ಪು ಉಪ್ಪು ಒಂದು ಬ್ಯಾಗ್ ತರ್ತೀವಿ. ಉಪ್ಪು ನಾವು ಎಷ್ಟು ಬೇಕಾದ್ರೂ ಹಾಕ್ಕೋಬಹುದು. ಉಪ್ಪು ಜಾಸ್ತಿ ಹಾಕ್ತೀವಿ.
ಏನು ನಾವು ಸೀಮೆ
ಪುಡಿ ಬೆಲ್ಲ ಕ ಸಿಗಲ್ಲ, ಹಂಗಾಗಿ ನಾವೇನ್ ಮಾಡ್ತೀವಿ, ಒಳ್ಳೆ ಬೆಲ್ಲನ ತಂದ್ಬಿಟ್ಟು ಚಚ್ಬಿಟ್ಟು ಹಾಕ್ತೀವಿ.
ಚಚ್ಬಿಟ್ಟು
ಹಂಗೆ ಉಪ್ಪಿನ ಬೆಲ್ಲ ಒಂಚೂರು ಕಡಿಮೆ ಹಾಕ್ತೀನಿ. ಉಪ್ಪು ಒಂದ್ ಸ್ವಲ್ಪ ನಮ್ಗೆ ಎಷ್ಟು ಬೇಕಾದ್ರೂ ಹಾಕ್ಯಂತೀನಿ. ಮತ್ತೆ ಮಿನರಲ್ ಮಿಕ್ಸರ್ ಹಾಕ್ತೀನಿ.
ಮಿನರಲ್ ಮಿಕ್ಸರ್ ಎಷ್ಟು ಹಾಕ್ತೀರಾ?
ಮಿನರಲ್ ಮಿಕ್ಸರ್ ಒಂದು ಒಂದು ದೊಡ್ಡ ಒಂದು ಬ್ಯಾಗ್ ತಂದು ಒಂದು ಹತ್ತು ಪ್ಯಾಕೆಟ್ ತಂದಿರ್ತೀನಿ. ನಿಮ್ಗೆ ಎಷ್ಟು ಬೇಕಾಗುತ್ತೆ ಒಂದು ಮೂರು ಪ್ಯಾಕೆಟ್ ಏನೋ ಇದಕ್ಕೆ ಹಾಕ್ತೀವಿ, ಒಂದು ಬ್ಯಾಗ್ ಹಂಗೆ ಹಾಕ್ತೀವಿ. ಇದು ಇನ್ನು ಈಗ ಮೊನ್ನೆ ಮೊನ್ನೆ ಮಾಡಿರೋದು.
ಈಗೇನ್ ನಾವು ಸೀಮೆ ಹಸುಗಳಿಗೆ ಏನ್ ಮಾಡ್ಕೊಂತೀವಿ ಅದೇ ತರನೇ ಸೈಲೇಜ್ ಇದು.
ಹಾ, ಇದು ಒಳ್ಳೆ ಏನಿಲ್ಲ, ಒಳ್ಳೆ ಟೇಸ್ಟ್ ಇರುತ್ತೆ.
ಅದಕ್ಕೆ ಇದಕ್ಕೂ ಡಿಫ್ರೆನ್ಸ್ ಇನ್ನೇನೇನು ಇರಲ್ಲ. ಈ ಮಿನರಲ್ ಮಿಕ್ಸ್ಚರ್
ಒಂದು ಕಡ್ಡಿ ವೇಸ್ಟ್ ಮಾಡೋದು ಬಾರಿ ಚೆನ್ನಾಗಿ.
ಅಲ್ಲ, ಮಿನರಲ್ ಮಿಕ್ಸ್ಚರ್ ಈಗ ಕುರಿಗೆ ಬೇರೆ ತರ ಬರುತ್ತೆ, ಇಲ್ಲ ದನಗಳು ಎರಡು ಎಲ್ಲ ಒಂದೇ?
ಹಾ, ಇಲ್ಲ ಮಾಮೂಲಿ ಎಲ್ಲ ಒಂದೇ, ಎಲ್ಲ ಒಂದೇ, ಎಲ್ಲ ಚೆನ್ನಾಗಿರುತ್ತೆ.
ಎಲ್ಲ ಒಂದೇ.
ಮತ್ತೆ ಒಟ್ಟು ನಮ್ಮ ತೊಗರಿ ಒಟ್ಟು, ಅವರೆ ಒಟ್ಟು, ಉದ್ದಿನ ಒಟ್ಟು, ನಾವೇನೇ ನಮ್ಮ ಹಳ್ಳಿ ಜನಗಳು ಇದು ಮಾಡ್ತಾರೆ ಅದೆಲ್ಲ ರೆಡಿ ಮಾಡಿ ಸ್ಟಾಕ್ ಮಾಡಿ ಕೇಳುತ್ತೆ.
ಎಲ್ಲ ದ್ವಿದಳ ಧಾನ್ಯ ಒಟ್ಟು ಬರುತ್ತೆ ಅದನ್ನೆಲ್ಲ ಇದಕ್ಕೆ.
ಎಲ್ಲ ಯಾವ್ದು ವೇಸ್ಟ್ ಮಾಡೋದು.
ಈಗ ನಿಮಗಿದು ಎಷ್ಟು ಒಂದ್ ಟನ್ ಇಂದ ಇದು ಸೈಲೇಜ್ ಬ್ಯಾಗ್? ಇದು ಒನ್ ಟನ್ ಸೈಲೇಜ್ ಬ್ಯಾಗ್ ಅಂತಂದ್ರೆ ಆ, ನಿಮಗೆ ಎಷ್ಟು ದಿನ ಬರುತ್ತೆ ಇದು?
ಇದು ಒಂದು ಟನ್ನು. ಹಾ, ಇದು ನಮ್ಗೆ ಕುರಿಗೆ ಆದ್ರೆ ಒಂದು ಮೂರ್ ತಿಂಗಳು ಬರುತ್ತೆ.
ಮೂರ್ ತಿಂಗಳು
ಒಂದು ಟನ್ ಒಂದು ಮೂರ್ ತಿಂಗಳು ಬರುತ್ತೆ. ಯಾಕೆಂದ್ರೆ ನಾವು ಇದು ಅಷ್ಟು ಒಂದೇ ಸರಿ ಹಾಕಲ್ಲ. ನಮ್ಗೆ ಎಷ್ಟು ಇದು ಈ ಇದೊಂದು ಟಬ್ ಇದೆಯಲ್ಲ, ಈ ಟಬ್ಬಲ್ಲಿ ಒಂದು ಟಬ್ ಹಾಕ್ತೀನಿ ನಾನು.
ಒಂದು ದಿವಸಕ್ಕೆ.
ಒಂದು ದಿವಸಕ್ಕೆ ಒಂದು ಟಬ್ ಇದಕ್ಕೆ ಹಾಕ್ತೀನಿ ಸ್ಟಾರ್ಟಿಂಗ್ ಅಲ್ಲಿ. ಅದು ಒಂದೇ ಸರಿ ಎರಡೆರಡು ಟಬ್ ಹಾಕ್ಬೋದು. ಹಾಕಿದ್ರೆ ಏನಾಗುತ್ತೆ ಅಂದ್ರೆ ಅದು ಸ್ಟಾರ್ಟಿಂಗ್ ಅವು ನಮ್ ಸಹ ವಾತಾವರಣ ಸೆಟ್ ಆಗ್ಬೇಕಲ್ಲ, ಹಂಗಾಗಿ ಅವು ಜಾಸ್ತಿ ತಿನ್ನಲ್ಲ. ಒಂದ್ ಟಬ್ ಹಾಕಿದ್ರೆ ಒಂದ್ ಲೈನ್ಗೆ ಆಗುತ್ತೆ. ಮೂವ ಇಪ್ಪತ್ತ್ ಮೂರು ಮರಿದಾವೆ. ಒಂದು ಟಬ್ ಹಾಕಿದ್ರೆ ಒಂದು ದಿವಸ ಇದು ಆಗ್ತದೆ. ಈಗೀಗ ನಾವು ನಮ್ಮ ವಾತಾವರಣ ಸೆಟ್ ಆದ್ರಿಂದ ಇದ್ರಾಗ ಎರಡು ಟಬ್ ಹಾಕ್ಬೇಕು. ಈಗ ಎರಡು ಟಬ್ ಹಾಕೋದ್ರಿಂದ ಒಂದು ಕಡ್ಡಿ ಬಿಡಲ್ಲ.
ಹಾ ಹಾ
ಬೆಳಿಗ್ಗೆ ನೋಡಿದ್ರೆ ಇದರಲ್ಲಿ ಒಂದು ಚೂರು ಸ್ಟೋರೇಜ್ ಯಾವ್ದು ಉಳ್ಕೊಂಡಿರಲ್ಲ. ಹಂಗೂ ಉಳ್ಕಂತು ಅಂದ್ರೆ ನಾವು ಅದನ್ನ ತೆಗೆದ್ಬಿಟ್ಟು ನಾವು ಹಸುಗಳಿಗೆ, ಹಸುಗಳು ಕರುಗಳು ನಾವು ಹಾಲು ಕುಡಿಯೋ ಕರುಗಳು ತಗೊಂಬಂದು ಸ್ವಲ್ಪ ದೊಡ್ಡವಾಗ ಲೆಕ್ಕಾಚಾರಕ್ಕೆ ಇಟ್ಕೊಂಡು, ಯಾಕೆ ಇಟ್ಕೊಂಡಿವಿ ಅಂದ್ರೆ ಬರೀ ಇದ್ರ ವೇಸ್ಟ್ ಆಗುತ್ತಲ್ಲ ಅನ್ನೋ ಒಂದು ಉದ್ದೇಶಕ್ಕೆ ಇಟ್ಕೊಂಡಿವಿ.
ಹಾ ಹಾ ಹಾ. ಅಂದ್ರೆ ನೀವು ಬಳಸೋದೆಲ್ಲ ಅದನ್ನು ನೀವು ಬೆಳೆದಿದ್ದೆ, ಅದ್ರ ಜೊತೆ ಬಳದಿದ್ದು ಬಳಸಿ ಮಿಕ್ಕಿದ್ದನ್ನು ವೇಸ್ಟ್ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಹಸುಗಳು ಇದೆ.
ಹಂಗಾಗಿ ಅವನು ಹಾ ಮಾಡುವಂತ ಹಸುಗಳ್ನು ಕಟ್ಕೊಂಡಿದ್ವಿ. ಅದು ಈಗ ಅದು ತುಂಬ ಗಬ್ಬಾಗಿ ಮೇಲ್ ಕರ ಹಾಕುತ್ತೇನೋ ಲೆಕ್ಕಾಚಾರಕ್ಕೆ ನಾನು ವ್ಯಾಪಾರ ಮಾಡ್ಬಿಡ್ತೀನಿ. ಅದನ್ನ ಇಟ್ಕೊಂಡು ಹೋಗಲ್ಲ. ಯಾಕಂದ್ರೆ ನಾವು ಇದನ್ನೂ ಅದನ್ನೂ ಮಾಡಕ್ಕಾಗಲ್ಲ, ನಮ್ಗೆ ಟೈಮ್ ಸಾಕಾಗಲ್ಲ.
ನೀವು ಇದನ್ನ ಇವನ್ನೇನ್ ಮತ್ತೆ ಏನ್ ಯಾವಾಗ್ಲೇನ್ ಹೊರಗೆ ಬಿಡಲ್ಲ, ನೀವು ಲಾಸ್ಟ್ ಕೊಡ್ಬೇಕಾರ್ಲೆ ತಂದಾಗ ಕಟ್ಟಾಕಿದೀರಾ ಅಂದ್ರೆ ಮತ್ತೆ ವ್ಯಾಪಾರ ಆದಾಗ ಕೊಡ್ಬೇಕಾದ್ರೆ
ಬಿಡಲ್ಲ ಬಿಡಲ್ಲ. ಅದು ವ್ಯಾಪಾರ ಆದಾಗ ವ್ಯಾಪಾರ ಆದಾಗ್ಲೇ ಕೊಳ್ಳೂರಿ ಬಿಚ್ಚಿಬಿಟ್ಟು ಆಚೆ ಬಿಡ್ತೀವಿ. ಅಲ್ಲಿವರೆಗೂ ನಾವು ಬಿಚ್ಚಲ್ಲ, ಯಾವುದೇ ಕಾರಣಕ್ಕೂ ಬಿಚ್ಚಲ್ಲ. ಗೊಣಸ್ಗಳು ಅದು ಒಳ್ಳೆ ಚೆನ್ನಾಗಿರೋ ಗೊಣಸ್ಗಳು ಆಗ್ಬೇಕು. ನಮ್ ಲೋಕಲ್ ನಮ್ ದನಗಳಿಗೆ ಹಾಕ್ತಿವಲ್ಲ ಆ ಗೊಣಸ್ಗಳು ನಡೆಯಲ್ಲ. ಇದು ಇನ್ನ ಸ್ವಲ್ಪ ದಿನ ಹೋದ್ರೆ ಇವು ತಡೆಯಲ್ಲ ಇವು. ಇದು ಭಾರಿ ಸ್ಟ್ರಾಂಗ್ ಇರೋದ್ರಿಂದ ಇವನ್ನ ನೆಟ್ಟು ಮಾಡ್ತಾವೆ ಈ ಗೊಣಸ್ಗಳು. ಇವು ಸರಿಯಾ ಐವತ್ ಸಾವಿರ ರೂಪಾಯಿ ಜೊತೆ ತರ್ಸಿದ್ನಲ್ಲ ನೋಡಿ, ಈ ಗೊಣಸ್ ತಂದ್ರೆ ಐವತ್ತು ರೂಪಾಯಿ ಒಂದ್ ಗೊಣಸಿದು.
ಹಾ
ಈ ಗೊಣಸಿಲ್ಲ ಅಂದ್ರೆ ಮಾಮೂಲಿ ಅದ್ ಫಸ್ಟ್ ತೋರಿಸಿದ್ನಲ್ಲ ಆ ಗೊಣಸ್ ಹಾಕಿದ್ರೆ ಈ ಗೊಣಸ್ ನೆಟ್ಟು ನಿಂತ್ಕೊಂತವಿ ಅವು ಜಗ್ ಸೆಳೆದ್ರಿ.
ನುಚ್ಕೊಳತ್ತೆ ಅದು. ಹಾ ಹಾ
ಅಯ್ಯೋ ಐವತ್ತು ಸಾ ಅಲ್ಲಿ ಐವತ್ತು ಸಾವಿರ ರೂಪಾಯಿ ಮರಿಗೆ ಇವನ್ನೇ ಹಾಕಿದ್ ನಾನು. ಅವು ಮೂರ್ ಮೂರ್ ಹಗ್ಗ ಹಾಕಿ ಕಟ್ಬೇಕು. ಈ ಎರಡು ಹಗ್ಗ ನಡೆಯೋದೇ ಇಲ್ಲ. ಒಂದ್ ಸರಿ ಕುಂಟ್ ಸೆಳೆದ ಅಂದ್ರೆ ಹಗ್ಗನೇ ಕಟ್ ಕಟ್ ಮಾಡ್ತಾರೆ. ಟೈಮ್ ಆತು, ಶುರು ಹಚ್ಕೊಂಡ್ರು ಅವ್ರು.
ಅವರು ನಿಮಗೆ ಹೇಳ್ತಾರೆ.
ಹಾ, ಫುಡ್ ಫುಡ್ ತಾಂಬ, ನೀರ್ ತಾಂಬ, ಟೈಮ್ ಮಾಡ್ತಲೆ ಏನು ಬರೀ ಮಾತಾಡ್ತಿದ್ಯಾ ನೀನು ಅಂತ.
ನೋಡಿ, ಹಿಂಗೆ ನೀವು ಸ್ವಂತವಾಗಿ ಬಂಡವಾಳ ಹಾಕಿ ಸ್ವಂತಕ್ಕೆ ಸಾಕ್ತಿದೀರಾ ಅಂತಂದ್ರೆ ಅವ್ರದ್ದೆಲ್ಲ ಅರ್ಥ ಆಗುತ್ತೆ ನಿಮಗೆ.
ಹ್ಮ್ ಹ್ಮ್ ನೋಡ್ರಿ.
ಆದ್ರೆ ಯಾರೋ ಒಬ್ಬ ಲೇಬರ್ ಇಟ್ರೆ ಅವ್ರು ಅವ್ರು ತೋರ್ಸೋ ಪ್ರೀತಿ ನಾವು ಅಷ್ಟನ್ನು ಕೇಳಲ್ಲ, ಎಕ್ಸ್ಪೆಕ್ಟ್ ಮಾಡಲ್ಲ ಅವು.
ಹಾ ಹ್ಮ್ ನೋಡ್ರಿ, ಈಗ ಟೈಮ್ ಆಯ್ತು ತಗೊಂಬರೋಗ್ಲಿ, ಈಗ ಸುಮ್ನೆ ನಿಂತಿ ಮಗ್ಲೇ ಬಂದು ಅಂತ. ಹ್ಮ್ ಹ್ಮ್.
ಸರಿ ಸರಿ ವೀಕ್ಷಕರೇ, ನಮ್ ಲೋಕೇಶ್ ಅಣ್ಣವ್ರು ನಮಗೇನು ಕುರಿ ಸಂಬಂಧಪಟ್ಟಂತೆ ಕುರಿ ಸಾಕಾಣಿಕೆ ಬಗ್ಗೆ ತುಂಬಾ ವಿಚಾರಗಳನ್ನ ತಿಳಿಸ್ಕೊಟ್ರು. ಇನ್ನೂ ಅವ್ರ ಹತ್ರ ತುಂಬಾ ತಿಳ್ಕೊಳೋ ವಿಚಾರಗಳು ತುಂಬಾ ಇದಾವೆ. ಆ ನೋಡೋಣ, ಅವರ ಕೃಷಿ ಜಮೀನಿಗೆ ಹೋಗಿ ತಿಳ್ಕೊಂತ ವಿಚಾರಗಳು ತುಂಬಾ ಇದಾವೆ. ಆ ಆದ್ರೆ ಈಗ ಕುರಿ ಸಾಕಾಣಿಕೆ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ ಅಂತ ಅನ್ಕೊಂತೀನಿ. ನಿಮಗೂ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ ಅಂತ ಅನ್ಕೊಂತೀನಿ. ನೀವೇನಾರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಅಂತಂದ್ರೆ, ನಿಮ್ಗೆ ಕುರಿ ಸಾಕಾಣಿಕೆ ಬಗ್ಗೆ ವಿಷಯ ಬೇಕು ಅಂತಂದ್ರೆ, ಇಲ್ಲ ಕುರಿ ನಿಮ್ಗೆ ಏನಾರು ಮಾಂಸಕ್ಕೋಸ್ಕರ ಕುರಿ ಬೇಕು ಅಂತಂದ್ರೆ ಯಾವ್ದಕ್ ಬೇಕಾದ್ರೂ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರ ಕಾಂಟ್ಯಾಕ್ಟ್ ನಂಬರ್ನ ಡಿಸ್ಪ್ಲೇ ಮೇಲೆ ಡಿಸ್ಪ್ಲೇ ಮಾಡಿರ್ತೀನಿ. ನಮಸ್ಕಾರ.